ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರ ಗೆಲುವು ಖಚಿತ ಅಂತ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಕಾಂಗ್ರೆಸ್ ಸಮಿತಿ ವಕ್ತಾರ ಸುರೇಶ್ ಕಂಠಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ನಮ್ಮನ್ನ ಕೈ ಹಿಡಿದಿದೆ. ವಿಶೇಷವಾಗಿ ಮಹಿಳಾ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ದು, ಹಾಗಾಗಿ ವೆಂಕಟರಮಣೇಗೌಡ ಅವರ ಗೆಲುವು ಖಚಿತ ಎಂದರು. ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಸೇರಿದಂತೆ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಶಾಸಕರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಚಲುವರಾಯಸ್ವಾಮಿ ಅವರ ವಿರುದ್ಧ ಡಾಕ್ಟರ್ ರವೀಂದ್ರ ಅವರು ಲಘುವಾಗಿ ಹೇಳಿಕೆ ನೀಡಿರುವುದು ಖಂಡನೀಯ. ಇದೇ ರೀತಿ ಮಾತನಾಡಿದರೆ ಮುಂದೆ ಪ್ರತಿಭಟನೆ ನಡೆಸಬೇಕಾಗತ್ತೆ ಅಂತ ಎಚ್ಚರಿಸಿದರು.
ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಯ ಗೆಲುವು ಖಚಿತ. ಹಾಗಾಗಿ ಇಡೀ ಮಂಡ್ಯ ಜಿಲ್ಲೆಯ ನನ್ನೆಲ್ಲ ಮತದಾರ ಪ್ರಭುಗಳಿಗೆ ಮತ್ತು KR ನಗರದ ವಿಧಾನಸಭಾ ಕ್ಷೇತ್ರದ ನಮ್ಮ ವ್ಯಾಪ್ತಿಗೆ ಒಳಪಡುವಂಥ ಲೋಕಸಭಾ ಕ್ಷೇತ್ರದ KR ನಗರದ ಎಲ್ಲ ಮತ ಬಾಂಧವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವೆಂಕಟರಮಣಗೌಡ ಆಲಿಯಸ್ ಸ್ಟಾರ್ ಚಂದ್ರು ಅವರು ಪರವಾಗಿ ಹಾಗೂ ಪಕ್ಷದ ಪರವಾಗಿ ಇಡೀ ನನ್ನ ಜಿಲ್ಲೆಯ ಎಲ್ಲ ಶಾಸಕರ ಪರವಾಗಿ ಜಿಲ್ಲೆಯ ಎಲ್ಲ ಮತದಾರ ಪ್ರಭುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇವತ್ತು ಬಂದಿದ್ದೀವಿ. ಡಾಕ್ಟರ್ ರವೀಂದ್ರ ಅವರು ನಮ್ಮ ಪಕ್ಷದಲ್ಲಿ ಇದ್ದವರು. ಅವರು ಒಬ್ಬ ಜಿಲ್ಲೆಯ ಮಂತ್ರಿಯ ಬಗ್ಗೆ ಭಾಳ ಲಘುವಾಗಿ ಮಾತಾಡ್ತಾ ಇದ್ದಾರೆ. ಅವರು ಏನೇ ಸಮಸ್ಯೆಗಳಿದ್ರೂ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಅವರು ಒಳ್ಳೆಯ ವಾಗ್ಮಿಗಳು, ವಿಚಾರವಂತರು, ಬುದ್ಧಿವಂತರು. ಸಂವಿಧಾನಬದ್ಧವಾಗಿರುವಂಥ ಒಬ್ಬ ಮಂತ್ರಿಯನ್ನು ಭಾಳ ಏಕವಚನದಲ್ಲಿ ಅವರ ಬಳಸುವಂಥ ಪದಗಳು ಭಾಳ ಎಲ್ರಿಗೂ ಕೂಡ ಬೇಸರ ಆಗುತ್ತೆ. ಈಗಲಾದರೂ ಕೂಡ ಅವರು ಇಂಥ ಪದ ಬಳಕೆಯನ್ನು ಮಾಡಬಾರ್ದು. ಯಾಕೆಂದರೆ ಚಲುವರಾಯಸ್ವಾಮಿಯವರು 3 ಬಾರಿ ಮಂತ್ರಿಯಾಗಿದ್ದಂಥವ್ರು, 3 ಬಾರಿ ಕೂಡ ಹೆಲ್ತ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಗೆ ಮೆಡಿಕಲ್ ಕಾಲೇಜನ್ನು ತಂದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥವರು ಧರ್ಮಸಿಂಗ್ ಸಾಹೇಬರು. ತದನಂತರ ಸಾರಿಗೆ ಮಂತ್ರಿಯಾಗಿದ್ದರು. ಸಾರಿಗೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಹಲವಾರು RTO ಕಚೇರಿಗಳನ್ನು ಈ ಜಿಲ್ಲೆಗೆ ತಂದರು, ವಿಭಾಗೀಯ ಕಚೇರಿಯನ್ನು ತಂದರು. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಈಗಲೂ ಕೂಡ ಮಂಡ್ಯ ಜಿಲ್ಲೆಗೆ ಹೊಸ ಮೈಸುಗರ್ ಕಾರ್ಖಾನೆಯನ್ನು ಹೊಸದಾಗಿ ಸ್ಥಾಪನೆ ಮಾಡಲಿಕ್ಕೆ ಬಜೆಟ್ನಲ್ಲಿ ಈಗಾಗಲೇ ಹಣವನ್ನು ಎತ್ತಿಟ್ಟಿದ್ದಾರೆ. ಅದ್ರ ಜೊತೆಗೆ ಅತಿ ಹೆಚ್ಚು ರೈತರು ವಾಸ ಮಾಡ್ತಾ ಇರುವಂಥ ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾನಿಲಯವನ್ನು ಈಗಾಗಲೇ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಅಂಥ ಒಬ್ಬ ನಾಯಕ ನಮ್ಮ ಜಿಲ್ಲೆಯಲ್ಲಿ ಇರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಹಾಗಾಗಿ ಯಾರೇ ಮಾತಾಡಬೇಕಾದ್ರೂ ಕೂಡ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಬೇಕಾದ್ರೆ ಪದ ಬಳಕೆ ಬಳಸುವಾಗ ಎಚ್ಚರಿಕೆಯಿಂದ ಬಳಸಬೇಕು. ನೀವು ಕೂಡ ವೃತ್ತಿಯಲ್ಲಿ ವೈದ್ಯರು, ನೀವು ಕೂಡ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿರುವಂಥ ವ್ಯಕ್ತಿಗಳು. ಹಾಗಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡುವಾಗ ಎಚ್ಚರ ಇರಲಿ. ಈ ರೀತಿ ಚಲುವರಾಯಸ್ವಾಮಿಯವ್ರ ಬಗ್ಗೆ ಯಾರೇ ಮಾತಾಡಿದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ.
ಮುಖಂಡ ಶಂಕರಲಿಂಗೇಗೌಡ ಮಾತನಾಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ರವೀಂದ್ರ ಅವರು ಮಂಡ್ಯ ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ ಎತ್ತಿ ಮತಯಾಚನೆ ಮಾಡಿದ್ರು. ಈಗ ಅವರ ಸ್ವಾಭಿಮಾನ ಎಲ್ಲಿ ಹೋಯಿತು ಅಂತ ಪ್ರಶ್ನಿಸಿದರು.
ಭಾಳ ವಾಗ್ಮಿಗಳು ಸುರೇಶ್ ಕಂಠಿ ಅವರು ಹೇಳ್ದಾಗೆ ಪ್ರಚಾರದ ಗೀಳು ಏನೋ ಗೊತ್ತಿಲ್ಲ ಮನುಷ್ಯನಿಗೆ, ಅನಾವಶ್ಯಕವಾದ ಚರ್ಚೆಗಳು. ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಕಳೆದ ಬಾರಿ ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ಇದು ನಮ್ಮ ಜಿಲ್ಲೆಯ ಸ್ವಾಭಿಮಾನದ ಚುನಾವಣೆ ಅಂತ. ಯಾವ ಕಾರಣಕ್ಕೆ ಅಂತ ಕೇಳಿದಾಗ ಹಾಸನದವ್ರಿಗೆ ಇಲ್ಲಿ ಅವಕಾಶ ಇಲ್ಲ, ಮಂಡ್ಯದವ್ರು ಯಾರು ಬೇಕಾದ್ರೂ ಆಗಲಿ ಅಂತ ಪದೇ ಪದೇ ಪ್ರತಿಪಾದನೆ ಮಾಡಿದರು. ಈಗೆಲ್ಲೋಯ್ತು ಸ್ವಾಮಿ ಡಾಕ್ಟರ್ ರವೀಂದ್ರ ಅವರೇ ನಿಮ್ಮ ಸ್ವಾಭಿಮಾನ? ದಯಮಾಡಿ ಜನ ದಡ್ರಲ್ಲ, ಎಲ್ಲವನ್ನೂ ಅಂದಿನ ತಮ್ಮ ಹೇಳಿಕೆಗಳು ಮತ್ತು ಈಗ ನೀವು ಆಡ್ತಿರ್ತಕ್ಕಂಥ ಮಾತುಗಳನ್ನು ಕೂಡ ಗಮನಿಸಿದ್ರೆ, ಈಗ ಚುನಾವಣೆ ಮುಗಿದಿದೆ, ಅದು ಬೇರೆ ವಿಚಾರ, ಆದರೆ ಚರ್ಚೆಗೊಳಪಟ್ಟವ್ರು ಇವತ್ತು ಡಾಕ್ಟರ್ ರವೀಂದ್ರ ಅವರು. ದಯಮಾಡಿ ಒಂದು ಗೌರವಯುತವಾದ ಟೀಕೆ ಟಿಪ್ಪಣಿಗಳು ಇರಬೇಕು, ಆರೋಗ್ಯಕರವಾಗಿರಬೇಕು ಟೀಕೆ ಟಿಪ್ಪಣಿಗಳು. ಮಂತ್ರಿಗಳನ್ನೇ ಗುರಿಯಾಗಿಸ್ಕೊಂಡಿದ್ದಾರೆ ಅಂದರೆ ಇವ್ರ ಹಿಂದೆ ಯಾವ ಶಕ್ತಿ ಇದೆಯೋ ನನಗೆ ಗೊತ್ತಿಲ್ಲ. ಮೊದಲಿಂದನೂ ಕೂಡ ಸಚಿವರ ಜೊತೆ ಕೆಲಸ ಮಾಡಿದಂಥವ್ರು, ರಾಜ್ಯ KPCCನಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡಿದಂಥವ್ರು, ಅವರ ಆಂತರಿಕ ಭಿನ್ನಾಭಿಪ್ರಾಯಗಳೇನಾದರೂ ಇದ್ದರೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದಿತ್ತು. ಸೀದಾ ಅವರು ಮೊದಲಿಗೆ ಬಂದದ್ದೇ ತಮ್ಮ ಮಾಧ್ಯಮಗಳ ಮುಂದೆ. ಇನ್ನು ಮುಂದೆ ಪದೇ ಪದೇ ಬೇಡಿ, ಅಭಿವೃದ್ಧಿ ಜೊತೆಗೆ ಕೈ ಜೋಡಿಸ್ಬೇಕು. ತುಂಬ ವಿಚಾರವಂತರಿದ್ದೀರಿ ಡಾಕ್ಟರ್ ರವೀಂದ್ರ ಅವರೇ. ತಮ್ಮ ಸಲಹೆ ಸೂಚನೆಗಳನ್ನ ಜಿಲ್ಲಾಡಳಿತಕ್ಕೆ ಕೊಡಿ, ಖಂಡಿತ ಅದನ್ನ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳ್ತೀನಿ.
ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀರಂಗಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದರಾಜು, ಪ್ರಾಣೇಶ್, ಕುಮಾರಸ್ವಾಮಿ ಉಪಸ್ಥಿತರಿದ್ದರು.